Jnaana Lahariಯ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವು ಮುತ್ತಯ್ಯ ಭಾಗವತರ ಬಗ್ಗೆ ನೋಡೋಣ. ಮುತ್ತಯ್ಯ ಭಾಗವತರು ಈಚೆಗಿನವರು ನೋಡಿ. ಅವರು ಜನನ 1877, ಅದರ ಮರಣ 1945. ಸೊ ಈಗಿನ ಕಾಲದವರು ಅವರು, 20ನೇ ಶತಮಾನದವರು. ಕರ್ನಾಟಕ ಸಂಗೀತಕ್ಕಾಗಿ ಬಹಳ ಶ್ರಮಿಸಿದ ವಾಗ್ಗೇಯಕಾರರಲ್ಲಿ ಮುತ್ತಯ್ಯ ಭಾಗವತರು ಕೂಡ ಒಬ್ಬರು. ಇವರು ಸಂಗೀತದಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಹಾಗೆ ಸಂಗೀತ ಮಹಾವಿದ್ಯಾಲಯಗಳನ್ನು ಮದ್ರಾಸ್ ಹಾಗೂ ತಿರುವಾಂಕೂರುಗಳಲ್ಲಿ ಸ್ಥಾಪಿಸಿ ಆ ಸಂಸ್ಥೆಗಳ ಪ್ರಾಂಶುಪಾಲರಾಗಿ, ಪ್ರಿನ್ಸಿಪಲ್ ಆಗಿ ಸೇವೆ ಸಲ್ಲಿಸಿದ್ದಾರೆ ಇವರು. ಸ್ವಾತಿ ತಿರುನಾಳರ ಅನೇಕ ಕೃತಿಗಳಿಗೆ ಶುದ್ಧ ಸಂಪ್ರದಾಯದಿಂದ ಕೂಡಿದ ಧಾತು ಅಥವಾ ವರ್ಣ ಮಟ್ಟುಗಳನ್ನು ಸಂಯೋಜಿಸಿ ಆ ಕೃತಿಗಳು ಜನಜನಿತವಾಗುವಂತೆ ಮಾಡಿದ್ದಾರೆ. ಸ್ವಾತಿ ತಿರುನಾಳರ ಕೃತಿಗಳು ಇವತ್ತು ಒಂದು ಜನಪ್ರಿಯ ಆಗಿದೆ ಅಂದರೆ ಅದಕ್ಕೆ ಹೆಚ್ಚು ಕಾರಣ ಮುತ್ತಯ್ಯ ಭಾಗವತರು ಅಂತಲೇ ಹೇಳಬಹುದು. ಮೈಸೂರು ಸಂಸ್ಥಾನದಲ್ಲಿ ಇವರು ಆಸ್ಥಾನ ವಿದ್ವಾಂಸರಾಗಿದ್ದರು. ಅದೇ ಸಂಸ್ಥಾನದಲ್ಲಿ ಕನ್ನಡ ಹಾಗೂ ಸಂಸ್ಕೃತದಲ್ಲಿ ಪಂಡಿತರಾಗಿದ್ದಂತಹ ದೇವೋತ್ತಮ ಜೋಯಿಸರು ಕನ್ನಡದಲ್ಲಿ ರಚಿಸಿದ 108 ಕೃತಿಗಳು, ದೇವೋತ್ತಮ ಜೋಯಿಸರು ರಚಿಸಿದ್ರು ಕನ್ನಡದಲ್ಲಿ 108 ಕೃತಿಗಳನ್ನು. ಅವುಗಳಿಗೆ ಯಾರು ಮುತ್ತಯ್ಯ ಭಾಗವತರು ವರ್ಣಮಟ್ಟು ಹಾಕಿ ಶ್ರೀಮನ್ ಮಹಾರಾಜರ ಮೆಚ್ಚುಗೆಗೆ ಪಾತ್ರರಾದರು. ಹೀಗೆ ಎಲ್ಲ ಸಂಸ್ಥಾನಗಳ ರಾಜ ಮಹಾರಾಜರುಗಳಿಂದ ಸನ್ಮಾನಿತರಾಗಿದ್ದಾರೆ. ಸಂಗೀತ ಸಮ್ಮೇಳನಗಳಲ್ಲಿ ಸಕ್ರಿಯವಾಗಿ ಅಂದರೆ ತುಂಬಾ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು, ಭಾಗವಹಿಸ್ತಾಯಿದ್ರು. ಕಥಾ ಕಾಲಕ್ಷೇಪಗಳನ್ನು ದೇಶದ ಮೂಲೆ ಮೂಲೆಗಳಲ್ಲಿ ಮಾಡಿ ಅಪಾರ ಕೀರ್ತಿಯನ್ನು ಸಂಪಾದನೆ ಮಾಡಿದ್ದಾರೆ. ಇದು ಅವರ ಒಂದು ಮೊದಲಿಗೆ ಇಲ್ಲಿ ಏನಿದೆ ಅವರ ಸಾಧನೆ ಇದೆ, ಕೊನೆಗೂ ಇದೆ. ಮಧ್ಯದಲ್ಲಿ ಅವರು ಏನು ಅವರ ಹುಟ್ಟು ಬಾಲ್ಯ ಎಲ್ಲ ಹೇಳ್ತೀನಿ. ಇಷ್ಟೆಲ್ಲ ಪಾಂಡಿತ್ಯ ಉಳ್ಳಂತಹ ಮುತ್ತಯ್ಯ ಭಾಗವತರು ಜನಿಸಿದ್ದು ತಿರುನಲ್ವೇಲಿಗೆ ಸೇರುವ ಹರಿಕೇಶ ನೆಲ್ಲೂರು ಅನ್ನೋ ಒಂದು ಗ್ರಾಮ. ಇವರ ತಂದೆ ಲಿಂಗಮಯ್ಯರ್. ಇವರು ಬಾಲ್ಯದಲ್ಲಿಯೇ ಎಲ್ಲ ವಾಗ್ಗೇಯಕಾರರು ನೋಡಿ ಅವರ ಬಾಲ್ಯದಲ್ಲಿಯೇ ಅವರು ಎಲ್ಲದನ್ನೂ ಕಲಿತಿದ್ದಾರೆ. ಸಂಸ್ಕೃತ ಸಾಹಿತ್ಯ ಎಲ್ಲದೂ ಅವರಿಗೆ ಆಗಲೇ ಅಧ್ಯಯನ ಮಾಡಿರುವಂಥದ್ದು. ಸಂಗೀತ ವಿದ್ವಾನ್ ಸಾಂಬಶಿವಯ್ಯನವರಲ್ಲಿ ಸಂಗೀತ ಶಿಕ್ಷಣವನ್ನು ಪಡೀತಾರೆ. ಕರ್ನಾಟಕ ಸಂಗೀತದಲ್ಲಿ ವಿವಿಧ ಪರೀಕ್ಷೆಗಳನ್ನು ನಡೆಸೋದಕ್ಕೆ ಪಠ್ಯಕ್ರಮವನ್ನು ತಯಾರಿಸೋದು ಇವರೇ ಮುಖ್ಯ ಕಾರಣಕರ್ತರು. ಸಂಗೀತ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತಹ ಪಠ್ಯಕ್ರಮವನ್ನು ರೂಪಿಸಿದ್ದಾರೆ. ಪರೀಕ್ಷಾ ಮಂಡಳಿಯ ಸದಸ್ಯರಾಗಿಯೂ ಕೂಡ ಇವರು ಕೆಲಸ ಮಾಡಿದ್ದಾರೆ. ಇವರು ವಾಗ್ಗೇಯಕಾರರಾಗಿ, ಇದಿಷ್ಟು ಇವರ ಒಂದು ಬಾಲ್ಯ, ಇವರ ಒಂದು ಏನಿದೆ ಅದು ಅವರ ಬಾಲ್ಯದ ಬಗ್ಗೆ ತುಂಬ ಕಡಿಮೆ ಇದೆ ಇಲ್ಲಿ. ಇಷ್ಟಾದ ಮೇಲೆ ಮತ್ತೆ ಇವರು ಏನು ಸಂಗೀತಕ್ಕೆ ನಮ್ಮ ಕೊಟ್ಟಿದ್ದಾರೆ ಅಂತ ಕೊಡುಗೆ. ವಾಗ್ಗೇಯಕಾರರಾಗಿ ಕನ್ನಡ, ಸಂಸ್ಕೃತ, ತಮಿಳು, ತೆಲುಗು ಭಾಷೆಗಳಲ್ಲಿ ಸಂಗೀತ ರಚನೆಗಳನ್ನು ಮಾಡಿದ್ದಾರೆ. ಅನೇಕ ಹೊಸ ರಾಗಗಳನ್ನು ರೂಪಿಸಿದ್ದಾರೆ. ಅಪರೂಪ ರಾಗಗಳಲ್ಲಿ ಕೃತಿಗಳನ್ನು ಕೂಡ ರಚನೆ ಮಾಡಿದ್ದಾರೆ. ತಾನವರ್ಣ, ದರುವರ್ಣ, ಕೃತಿ, ಪದ, ನೊಟ್ಟು ಸ್ವರ, ತಿಲ್ಲಾನಗಳನ್ನು ಹರಿಕೇಶ ಅನ್ನೋ ಅಂಕಿತದೊಡನೆ ಇವರು ರಚನೆ ಮಾಡಿದ್ದಾರೆ. ಪ್ರತಿಷ್ಠಿತ ಸಂಸ್ಥೆಗಳಿಂದ, ರಾಜರುಗಳಿಂದ ಸನ್ಮಾನಿತರಾಗಿದ್ದಾರೆ. ಗಾಯಕ ಶಿಖಾಮಣಿ, ಸಂಗೀತ ಕಲಾನಿಧಿ ಅನ್ನೋ ಬಿರುದುಗಳು ಇವರಿಗೆ ಸಂದಿದೆ. ಸಂಗೀತ ಕಲ್ಪದ್ರುಮ ಎನ್ನುವಂಥ ಒಂದು ಸಂಗೀತದ ಲಕ್ಷ್ಯ ಲಕ್ಷಣ ಗ್ರಂಥವನ್ನು ಮಲಯಾಳ ಭಾಷೆಯಲ್ಲಿ ರಚನೆ ಮಾಡಿದ್ದಾರೆ. ನೋಡಿ, ನಮ್ಮ ವಾಗ್ಗೇಯಕಾರರು ಎಷ್ಟೆಲ್ಲ ಭಾಷೆಗಳಲ್ಲಿ ಪರಿಣತಿ ಪಡೆದಿದ್ರು ಅನ್ನೋದು ಇಲ್ಲಿ ನೋಡಿದಾಗ ಗೊತ್ತಾಗುತ್ತೆ. ನಮಗೆ ಒಂದು ಭಾಷೆಯಲ್ಲಿ ಪಾಂಡಿತ್ಯ ಅಲ್ಲ, ಒಂದು ಭಾಷೆನೇ ನಾವು ಅರಗಿಸ್ಕೊಳ್ಳೋದಕ್ಕೆ ಕಷ್ಟ. ಏನೋ ಚೂರು ಪಾರು ಇನ್ನೊಂದೆರಡು ಭಾಷೆ ಮಾತಾಡಬಹುದು. ಆದರೆ ಇವರೆಲ್ಲ ಒಂದು ನಾಲ್ಕೈದು ಭಾಷೆಗಳಲ್ಲಿ ಒಂದು ಕೃತಿ ರಚನೆ, ಒಂದು ಪುಸ್ತಕವನ್ನು ಬರೆಯುವಷ್ಟು ಮಟ್ಟಿಗೆ ಪಾಂಡಿತ್ಯವನ್ನು ಪಡೆದಿದ್ದರು. ದೈವಾಂಶ ಸಂಭೂತರು ಇವರೆಲ್ಲ. ಸಂಸ್ಕೃತದಲ್ಲಿ ತ್ಯಾಗರಾಜ ಕಾವ್ಯವನ್ನು ರಚನೆ ಮಾಡಿದ್ದಾರೆ. ಬೆಳಕವಾಡಿ ವರದರಾಜ ಅಯ್ಯಂಗರ್, ವೈದ್ಯಲಿಂಗಂ ಇವರ ಶಿಷ್ಯರಲ್ಲಿ ಪ್ರಮುಖರು. ಇಷ್ಟು ಇವರ ಬಗ್ಗೆ. ಇವರು ಇತ್ತೀಚಿನವರಾಗಿರೋದ್ರಿಂದ ಇವರದ್ದು ಎಲ್ಲ ಏನಿದೆ ಸಂಗೀತ ವಿದ್ಯಾಲಯಗಳನ್ನು ಸ್ಥಾಪನೆ ಮಾಡಿದ್ದು, ಡಾಕ್ಟ್ರೇಟ್ ಪಡೆದಿದ್ದು, ಇದೆಲ್ಲ ಇತ್ತೀಚಿನವರಲ್ವ. ಹಾಗಾಗಿ ಆವಾಗೆಲ್ಲ ಈ ಡಾಕ್ಟ್ರೇಟ್ ಇದೆಲ್ಲ ಒಂದು ಕಾನ್ಸೆಪ್ಟೇ ಇರಲಿಲ್ಲ ಅಲ್ವಾ. ಇವರು ಬಂದವಾಗ ಅದೆಲ್ಲ ಇತ್ತು, ಇವರು ಹುಟ್ಟಿದ ನಂತರ. ಹಾಗಾಗಿ ಇವರಿಗೆ ಇದೆಲ್ಲ ಸಂದಿದೆ. ಹೆಚ್ಚು ಹೆಚ್ಚು ಇದು ಇವ್ರ ಬಗ್ಗೆ ತಿಳ್ಕೊಳ್ಬೇಕು ಅಂದರೆ ಇನ್ನೂ ಹೆಚ್ಚಿನ ನಾವು ಸೀನಿಯರ್ ವಿದ್ವತ್ ಲೆವೆಲ್ಲಿಗೆ ಹೋದಾಗ ಹೆಚ್ಚು ಹೆಚ್ಚಾಗಿ ಇವರ ಬಗ್ಗೆ ಎಲ್ಲ ನಾವು ತಿಳ್ಕೊಳ್ಬೋದು. ಈಗ ಜೂನಿಯರ್ ಲೆವೆಲ್ಗೆ ಇಷ್ಟು ಸಾಕಾಗತ್ತೆ. ಧನ್ಯವಾದಗಳು.